ನಮಸ್ಕಾರ ಪ್ರಿಯ ಚಲನಚಿತ್ರ ಪ್ರೇಮಿಗಳಿಗೆ. ಇವತ್ತು ನಾವು ಮಾತನಾಡೋದು ಒಂದು ಬಹು ನಿರೀಕ್ಷಿತ ಚಿತ್ರ JUNIOR ಬಗ್ಗೆ. ಈ ಸಿನಿಮಾ ವಿಶೇಷ ಎನ್ನುತ್ತಾರೆ ಏಕೆ? ಆದರೆ ಹಿಂದೆ ನಿಲ್ಲೋದು ಟಾಲಿವುಡ್ ಸ್ಯಾಂಡಲ್ವುಡ್ ಮೆಗಾ ಫ್ಯಾಮಿಲಿ, ಬೃಹತ್ ತಾರಾ ಬಳಗ ಮತ್ತು ದೊಡ್ಡ ಮಟ್ಟದ ನಿರ್ಮಾಣ. ಹೌದು, ಈ ಸಿನಿಮಾ ಮೂಲಕ ನಟನಾ ಜಗತ್ತಿಗೆ ಕಾಲಿಡ್ತಾ ಇದ್ದಾರೆ ರಾಜಮೌಳಿಯವರ ಬಂಧುಗಳು, ಬೃಹತ್ ಬಯೋವನ್ನು ಹೊಂದಿರತಕ್ಕಂತಹ ಯುವ ಪ್ರತಿಭೆ ಕಿರೀಟಿ ರೆಡ್ಡಿಯವರು ಈ ಸಿನಿಮಾದ ಹೀರೋ ಆಗಿ ನಟಿಸುತ್ತಿದ್ದಾರೆ. ಬನ್ನಿ, ಈ ಮೂವಿಯ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಸಿನಿಮಾ ಮಹತ್ವವನ್ನು ನೋಡೋದಾದರೆ, JUNIOR ಕೇವಲ ಒಂದು ಡೆಬ್ಯೂ ಸಿನಿಮಾ ಅಲ್ಲ, ಇದು ಒಂದು ಪ್ರಾಮಾಣಿಕ ಪ್ರಯತ್ನ, ಪೋಷಕರ ಕನಸು, ಯುವ ಪ್ರತಿಭೆಯ ಶ್ರಮ ಹಾಗೂ ಕನ್ನಡದ ಚಿತ್ರರಂಗದಲ್ಲಿ ಹೊಸ ಹವಾ ಎಬ್ಬಿಸಲು ಸಜ್ಜಾದ ಮಹಾ ಯೋಜನೆ ಇದಾಗಿದೆ. ಈ ಸಿನಿಮಾ ಕನ್ನಡದಲ್ಲಿಯೇ ಅಲ್ಲದೆ ತೆಲುಗಿನಲ್ಲೂ ಕೂಡ ಈ ಚಿತ್ರ ಬಿಡುಗಡೆಯಾಗಲಿದೆ. ಇನ್ನು ನಟ ನಟಿಯರ ಬಗ್ಗೆ ನೋಡೋದಾದರೆ, ಕಿರೀಟಿ ರೆಡ್ಡಿ ಅವರು ಈ ಸಿನಿಮಾದ ಹೀರೋ ಆಗಿ ನಟಿಸುತ್ತಿದ್ದಾರೆ. ಇವರು ಕರ್ನಾಟಕದ ರಾಜಕಾರಣಿಯಾದಂತಹ ಗಾಲಿ ಜನಾರ್ದನ ರೆಡ್ಡಿ ಅವರ ಮಗ. ಇವರ ಮೊದಲನೇ ಚಿತ್ರ ಇದಾಗಿದೆ. ಶ್ರೀಲೀಲಾ ಹೊಸದಾಗಿ ಪ್ರೇಕ್ಷಕರ ಮನ ಗೆದ್ದಿರುವ ನಟಿ, ಈ ಚಿತ್ರದ ನಾಯಕಿಯಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಜೆನೆಲಿಯಾ ಡಿಸೋಜಾ ಬಹಳ ವರ್ಷಗಳ ನಂತರ ಕನ್ನಡ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಇವರು ಅಭಿನಯಿಸುವ ಪಾತ್ರ ಅಮ್ಮನಾಗಿರಬಹುದು ಎಂಬ ಊಹೆ ಇದೆ. ರವಿಚಂದ್ರನ್ ಮತ್ತು ಸುಧಾರಾಣಿ ಹಿರಿಯ ಅನುಭವ ಹಾಗೂ ಪ್ರಬಲ ಪೋಷಕ ಪಾತ್ರಗಳ ಮೂಲಕ ಕತೆಗೆ ಗಂಭೀರತೆಯನ್ನ ನೀಡಲಿದ್ದಾರೆ. ಇವರ ಜೊತೆಗೆ ಅಚ್ಯುತ್ ಕುಮಾರ್ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ರಮೇಶ್ ರಾಯ್ ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಕಿರಣ್ ಶ್ರೀನಿವಾಸ್ ಹಾಗೂ ಬ್ರಹ್ಮಾನಂದಂ ಕೂಡ ಈ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಇನ್ನು ಕಥೆಯ ಬಗ್ಗೆ ಅಧಿಕೃತ ಮಾಹಿತಿ ಬಹಿರಂಗವಾಗಿಲ್ಲ. ಆದರೆ ವರದಿಗಳ ಪ್ರಕಾರ ಈ ಸಿನಿಮಾ ಒಂದು ಎಮೋಷನಲ್ ಫ್ಯಾಮಿಲಿ ಡ್ರಾಮಾ ಹಾಗೂ ಯುವ ಹೋರಾಟದ ಕಥೆಯಾಗಿದೆ. ಕಾಲೇಜು ಹಂತದ ಜೀವನ, ಕುಟುಂಬದ ಒತ್ತಡ, ಪ್ರೇಮ ಮತ್ತು ಆತ್ಮವಿಶ್ವಾಸ ಇವೆಲ್ಲ ಈ ಮೂವಿಯಲ್ಲಿ ನಾವು ಕಾಣಬಹುದಾಗಿದೆ. ಮ್ಯೂಸಿಕ್ ಮತ್ತು ಟೆಕ್ನಿಕಲ್ ಥೀಮ್ ಬಗ್ಗೆ ನೋಡೋದಾದರೆ, ಈ ಚಿತ್ರಕ್ಕೆ ದೇವಿ ಶ್ರೀ ಪ್ರಸಾದ್ ಅವರು ಸಂಗೀತ ನಿಯೋಜನೆಯನ್ನ ಮಾಡಿದ್ದಾರೆ.
ಇನ್ನು ಈ ಸಿನಿಮಾವನ್ನ ರಾಧಾ ಕೃಷ್ಣ ಅವರು ನಿರ್ದೇಶನ ಮಾಡುತ್ತಿದ್ದಾರೆ. ಬಿಡುಗಡೆ ಮತ್ತು ನಿರೀಕ್ಷೆಗಳು: ಈ ಸಿನಿಮಾ ಜುಲೈ 18ರಂದು ರಿಲೀಸ್ ಆಗಬಹುದು. ಸಿನಿಮಾ ಶೂಟಿಂಗ್ ಬಹುಭಾಗ ಮುಗಿದಿದ್ದು 2025ರ ಅಕ್ಟೋಬರ್ ಇಲ್ಲವಾದಲ್ಲಿ ನವೆಂಬರ್ ತಿಂಗಳಲ್ಲಿ ಬಿಡುಗಡೆಯಾಗಬಹುದು. ಇದೊಂದು ಮಲ್ಟಿ ಲ್ಯಾಂಗ್ವೇಜ್ ಭಾಷೆಗಳಲ್ಲಿ ಬಿಡುಗಡೆ ಆಗ್ತಕ್ಕಂತಹ ಚಿತ್ರವಾಗಿದೆ. ಆದರೆ ಕನ್ನಡ, ತೆಲುಗು, ಹಿಂದಿ ಸೇರಿದಂತೆ ಇತರ ಭಾಷೆಗಳಲ್ಲಿಯೂ ಕೂಡ ಇದರ ಚರ್ಚೆ ನಡೆಯುತ್ತಿದೆ. ಇನ್ನು ಈ ಮೂವಿಯಿಂದ ನಿರೀಕ್ಷೆಗಳನ್ನು ನೋಡೋದಾದರೆ, ಇದು ಕಿರೀಟಿ ರೆಡ್ಡಿ ಅವರ ಮೊದಲ ಡೆಬ್ಯೂ ಸಿನಿಮಾ ಆಗಿದೆ. ಜೆನೆಲಿಯಾ ಅವರು ಮತ್ತೆ ಕನ್ನಡ ಸಿನಿಮಾಗಳಿಗೆ ವಾಪಸ್ಸಾದದ್ದು. ಈ ಸಿನಿಮಾ ಪ್ಯಾನ್ ಇಂಡಿಯಾ ಲೆವೆಲ್ ನಿರ್ಮಾಣವಾಗುತ್ತಿರುವುದು. ಡಿಎಸ್ಪಿ ಮ್ಯೂಸಿಕ್. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಕನ್ನಡದ ಅಪ್ಕಮಿಂಗ್ ಮೂವಿ ಆದಂತಹ JUNIOR ಸಿನಿಮಾಕ್ಕೆ ಸಂಬಂಧಪಟ್ಟ ವಿಷಯವಾಗಿದೆ. ಮತ್ತೆ ಇನ್ನಷ್ಟು ಅಪ್ಕಮಿಂಗ್ ಸಿನಿಮಾ ಬಗ್ಗೆ ಮಾಹಿತಿ ನಿಮಗೆ ಬೇಕಾಗಿದ್ರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.